ಅಧಿಕಾರ ವಿಕೇಂದ್ರೀಕರಣದ ಮೂಲ ಸ್ಥಾನ ಗ್ರಾಮ ಪಂಚಾಯಿತಿ ಅಧಿಕಾರದ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಒಟ್ಟಿಗೆ ಸಮ್ಮಿಲನಗೊಂಡಾಗ ಆ ಪಂಚಾಯಿತಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂದು ಮೂಡಿಗೆರೆ ಕ್ಷೇತ್ರದ ಶಾಸಕಿ ನಯನ ಮೋಟಮ್ಮ ಅಭಿಪ್ರಾಯಪಟ್ಟರು. ಅವರು ಇಂದು ಕ್ಷೇತ್ರದ ವ್ಯಾಪ್ತಿಯ ಅಂಬಳೆಯಲ್ಲಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಸರ್ವರು ಪಕ್ಷಾತೀತವಾಗಿ ಒಗ್ಗಟ್ಟಿನಿಂದ ಕೆಲಸ ಮಾಡಿದ ಪರಿಣಾಮ ಕಳೆದ ಐದು ತಿಂಗಳಲ್ಲಿ ಗ್ರಾಮ ಪಂಚಾಯಿತಿಯ ಸುಸಜ್ಜಿತ ನೂತನ ಕಟ್ಟಡ ನಿರ್ಮಾಣವಾಗಿದೆ ಎಂದು ಶ್ಲಾಘಿಸಿದ ಅವರು, ಈಗಾಗಲೇ ಕ್ಷೇತ್ರದ ವ್ಯಾಪ್ತಿಯ ಮಲೆನಾಡು ಭಾಗದಲ್ಲಿ ಹಲವಾರು ಗ್ರಾಮ ಪಂಚಾಯಿತಿ ನೂತನ ಕಟ್ಟಡವನ್ನು ಸಾರ್ವಜನಿಕ ಸಮರ್ಪಣೆ ಮಾಡಿದ್ದೇವೆ ಎಂದರು. ಆದರೆ ಅಂಬಳೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಸದಸ್ಯರು ಒಟ್ಟಾಗಿ ಜನಪರ ಕೆಲಸ ಮಾಡುತ್ತಿರುವುದರಿಂದ ಸಮಸ್ಯೆಗಳು ನನ್ನ ಬಳಿ ಬರುವುದು ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಜೀವಿನಿ ಕಟ್ಟಡ ನಿರ್ಮಾಣವಾಗಬೇಕು. ಇದಕ್ಕೆ ಬೇಕಾದ ಅನುದಾನ ನೀಡುವುದಾಗಿ ಭರವಸೆ ನೀಡಿದರು. ಅಂಬಳೆ ಗ್ರಾಮ ಪಂಚಾಯಿತಿಯಲ್ಲಿ ಜನರು ತೋರಿಸಿರುವ ಪ್ರೀತಿ ಮಲೆನಾಡು ಭಾಗದಲ್ಲಿ ಸಿಗುತ್ತಿಲ್ಲ. ಕೆಲಸದ ಒತ್ತಡದಲ್ಲಿ ಮಾನವೀಯತೆ ಮರೆಯುತ್ತಿದ್ದೇವೆ. ಪುನಃ ಆ ಪ್ರೀತಿ ಮರುಕಳಿಸುವಂತೆ ತೋರಿದ ಹಿರಿಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದರು.
ಹೆಚ್ಚು ಕಡಿಮೆ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಮಲೆನಾಡು ಭಾಗದಲ್ಲಿ ಅದಾಗಿದೆ ಈಗ. ಆಮೇಲೆ ನಾನು ಒಂದು ಮಾತು ಹೇಳ್ತೀನಿ, ನಾನು ಈಗ ತಾನೇ ಒಂದು ರೋಡು ಉದ್ಘಾಟನೆ ಮಾಡಿದೆ. ನಾನು ಇದು ಹೇಳಬಾರ್ದು, ಯಾಕಂದರೆ ರಾಜಕೀಯವಾಗಿ ಇದು ಸರಿಯಾದ ಮಾತಲ್ಲ, ಬಟ್ ಆದರೂ ಒಂದು ಪ್ರೀತಿ ವಿಶ್ವಾಸ ತೋರಿಸಿದಾಗ ನಾವು ಅದನ್ನು ವ್ಯಕ್ತಪಡಿಸ್ಬೇಕು. ನಾನು ನೋಡಿದ್ದೀನಿ, ಅಂಬ್ಲೆ ಭಾಗದಲ್ಲಿ ನಾವು ಏನೇ ಕೆಲಸ ಮಾಡಿಕೊಟ್ರೇನು ಜನ ತೋರಿಸೋ ಪ್ರೀತಿ ವಿಶ್ವಾಸ ನನಗೆ ಮಲೆನಾಡು ಭಾಗದಲ್ಲಿ ಸಿಗೋದಿಲ್ಲ. ಆ ಒಂದು ಪಾಪ ವಯಸ್ಸಾಗಿದ್ದು ಲೇಡಿ ಬಂದು ನನಗೆ ಸಂಪೂರ್ಣ ಆಶೀರ್ವಾದ ಮಾಡಿದ್ರು. ಅವ್ರು ಹೇಳಿದ್ರು, ನೋಡಮ್ಮ ನಿನ್ನ ನಿನ್ನ ಕೈಯಿಂದ ಇದು ಕೆಲಸ ಆಯಿತು ಅಂತ. ಈಗ ನನ್ನ ಮೂಲಕ ಆಯಿತೋ ಅಥವಾ ನಾನು ನನ್ನ ಅವಧಿಯಲ್ಲಿ ಆಯಿತೋ ಏನೋ, ಆದರೆ ಒಂದು ಅವರು ಕೊಟ್ಟಿದ್ದ ಆಶೀರ್ವಾದ ನಮಗೆಲ್ಲೋ ಒಂದು ಕಡೆ ಸಮಾಧಾನ, ಒಂದು ತೃಪ್ತಿ, ನೆಮ್ಮದಿ ಸಿಗುತ್ತೆ. ಹೌದು, ನಾವು ಒಂದು ಒಳ್ಳೆ ಕೆಲಸ ಮಾಡಿದ್ವು, ಇದರಿಂದ ಜನರಿಗೆ ಒಂದು ಒಳ್ಳೇದಾಯಿತು ಅಂತ. ಅದನ್ನು ನಾನು ಅಂಬ್ಲೆ ಭಾಗದಲ್ಲಿ ದೊಡ್ಡ ಮಾತ್ರದಲ್ಲಿ ನೀವೆಲ್ಲ ವಿಶಾಲವಾದ ಹೃದಯ ಇಟ್ಕೊಂಡು ನಮಗೆ ತೋರ್ಸೋದಕ್ಕೆ ನಾವು ತಲೆ ಬಾಗಿಸ್ಬೇಕಾಗುತ್ತೆ. ಅದಕ್ಕೆ ನಾನು ಎಷ್ಟೇ ಒಂದು ಈ ಶಾಸಕಿಯಾಗಿ ನನ್ನ ಅವಧಿಯಲ್ಲಿ ನಿಮ್ಮ ಭಾಗದ ಜನಕ್ಕೆ ನಾನು ಎಷ್ಟೇ ಧನ್ಯವಾದಗಳು ಹೇಳಿದ್ರೇನು ಸಾಲದಿಲ್ಲ. ಯಾಕಂದರೆ ನಾವು ಇಷ್ಟು ಕೆಲಸದ ಒತ್ತಡಗಳಲ್ಲಿ ಒಂದೊಂದು ಸತಿ ಮಾನವೀಯತೆಯನ್ನು ಮರ್ತು ಹೋಗ್ತೀವಿ. ಆದರೆ ಆ ಮಾನವೀಯತೆಯನ್ನು ನೀವು ನಮ್ಮ ಪ್ರತಿ ತೋರಿಸ್ತೀರಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ನನಗೆ ನಾನು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಮ್ಮದು ಕಟ್ಟಡ ಆಗಬೇಕು ಅಂತ, ಇಲ್ಲೇ ಆಗಬೇಕು ಅಂತ ನಿರ್ಧಾರ ತಗೊಂಡ್ಮೇಲೆ ಇದನ್ನು ಯಾವ ರೀತಿ ಸದುಪಯೋಗ ಪಡ್ಕೊಳ್ತೀವಿ ಅಂತ ನಮಗೆ ಅದು ಬಿಟ್ಟಿದ್ದು. ಅದಕ್ಕೆ ಈ ಗ್ರಾಮ ಪಂಚಾಯತ್ ಇದು ಇದು ಪ್ರವಾಸೋದ್ಯಮದ ಅಡಿಯಲ್ಲಿ ಬರುತ್ತೆ ಕಟ್ಟಡ. ಆದರೂ ಗ್ರಾಮ ಪಂಚಾಯಿತಿಯವರು ಒಂದು ರೆಸಲ್ಯೂಷನ್ ಪಾಸ್ ಮಾಡಿಕೊಂಡು ಹೇಗೆ ಇದನ್ನು ಮುಂದಿನ ದಿನಗಳಲ್ಲಿ ನಾವು ಇದನ್ನು ಉಪಯೋಗಿಸ್ಕೋಬೇಕು ಅಂತ ನೋಡಿಕೊಂಡು ನೀವು ಪ್ರವಾಸೋದ್ಯಮಕ್ಕೆ ಒಂದು ಮನವಿಯನ್ನು ಸಲ್ಲಿಸಿ, ನಾವು ಈ ಥರ ಮಾಡ್ತೀವಿ, ಇದರಿಂದ ಏನಾದರೂ ಚಿಕ್ಕ ಆದಾಯ ಬರಲಿಕ್ಕೆ ಸಾಧ್ಯ ಇದೆಯೋ ಏನು, ಹೇಗೆ ಮಾಡ್ಬೋದು, ಲೈಬ್ರರಿ ಮಾಡಿದ್ರೆ ಸರಿ ಆಗುತ್ತೋ ಅಂತ ನೀವು ಗ್ರಾಮ ಸಭೆಯಲ್ಲಿ ಒಂದು ಡಿಸಿಷನ್ ತೊಗೊಂಡ್ರೆ ಒಳ್ಳೆಯದು ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದರೆ ಇದನ್ನು ಕೂಡ ಇತ್ತೀಚಿನ ದಿನಗಳಲ್ಲಿ ನೀವು ಮಾಡಿರೋ ಕಟ್ಟಿರೋ ಕಟ್ಟಡ, ಸೊ ಇದನ್ನು ಚೆನ್ನಾಗಿ ಉಪಯೋಗಿಸಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ರಾಜ್ಯ ಪರಿಸರ ಮಾಲಿನ್ಯ ಮಾಪನ ಪ್ರಾಧಿಕಾರದ ಅಧ್ಯಕ್ಷ ಎಎನ್ ಮಹೇಶ್ ಮಾತನಾಡಿ, ಇತಿಹಾಸ ಹಾಗೂ ಐತಿಹಾಸಿಕವಾಗಿ ಇರುವ ದೊಡ್ಡ ಗ್ರಾಮ ಪಂಚಾಯಿತಿ ಇದಾಗಿದ್ದು, ತೊಂಬತ್ನಾಲ್ಕು ವರ್ಷಗಳ ನಂತರ ನೂತನ ಕಟ್ಟಡ ನಿರ್ಮಾಣ ಆಗಿರುವುದು ಯೋಗ ಯೋಗಗಳ ಫಲ ಎಂದು ಹೇಳಿದರು. ಐತಿಹಾಸಿಕ ಹೊಯ್ಸಳ ಕಾಲದ ಶಿಲ್ಪಕಲೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಎಆರ್ ಕೃಷ್ಣಶಾಸ್ತ್ರಿ ಜನಿಸಿದ ಗ್ರಾಮದಲ್ಲಿ ನೂತನ ಕಟ್ಟಡ ನಿರ್ಮಾಣವಾದ ನಂತರ ಸಾರ್ವಜನಿಕರಿಗೆ ಸಮರ್ಪಣೆಯಾಗಿ ಐಎಎಸ್, ಕೆಎಎಸ್ ಮುಂತಾದ ಸ್ಪರ್ಧಾ ಪರೀಕ್ಷೆಗಳಿಗೆ ತರಬೇತಿ ನೀಡುವ ಕೇಂದ್ರವಾಗಬೇಕು ಎಂದರು.
ರೀತಿಯ ಜನಾಂಗ ವರ್ಗದವರು ಇರ್ತಕ್ಕಂಥ ಒಂದು ಊರಿದು. ಈ ಊರಲ್ಲಿ ಕೊಟ್ಟಂಥ ಪ್ರೀತಿ, ಈ ಪಂಚಾಯತಿಲಿ ಕೊಟ್ಟಂಥ ಪ್ರೀತಿ ಅನನ್ಯವಾದ್ದು ಅಂತೇಳಿ ಹೇಳಲಿಕ್ಕೆ ಬಯಸ್ತಾ, ಅದರಲ್ಲೂ ಕೂಡ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಸುತ್ತಲಿರ್ತಕ್ಕಂಥ ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳು ಸೇರಿ ಒಂದು ಗ್ರಾಮ ಪಂಚಾಯತಿ ಇದೆ. ಈ ಗ್ರಾಮ ಪಂಚಾಯತಿಲಿ ಭಾಳಷ್ಟು ಅಭಿವೃದ್ಧಿಗಳು ಕಂಡಿದ್ದಾವೆ. ನಾನು ಅದನ್ನೇ ಮೊನ್ನೆ ನಮ್ಮ ಶಾಸಕರ ಹತ್ರ ಹೇಳ್ತಿದ್ದೆ. ನಾನು ಎರಡು ಸಾವಿರನೇ ಇಸ್ವಿನಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯನಾದಾಗ ಇಪ್ಪತ್ತೈದು ವರ್ಷದ ಹಿಂದೆ ಒಂದೇ ಒಂದು ಆರ್ ಸಿ ಸಿ ಮನೆ ಇರಲಿಲ್ಲ ಈ ಹೋಬಳಿನಲ್ಲಿ, ಇಡೀ ಹೋಬಳಿನಲ್ಲಿ. ಅದರಲ್ಲೂ ಕೂಡ ಹಂಚು ಹಂಚಿನ ಮನೆ ಅಂದರೆ ಈ ಕಪ್ಪಂಚು ಬರುತ್ತಲ್ಲ ಈ ಥರ ಯು ಶೇಪಲ್ಲಿ, ಕೈ ಕೈ ಹಂಚಿನ ಕೈ ಹಂಚಿನ ಮನೆಗಳು ಆಯಿತು. ಆದರೆ ಆರ್ಥಿಕತೆ ಜನರದ್ದು ತುಂಬ ಇಂಪ್ರೂವ್ ಆಗಿದೆ. ಆರ್ಥಿಕತೆ ಇಂಪ್ರೂವ್ ಆಗಲಿಕ್ಕೆ ಕಾರಣ ಭಾಳಷ್ಟು ಆಡಳಿತ ನಡೆಸಿದಂಥ ಸರ್ಕಾರಗಳು ಅಂತಕ್ಕಂಥದ್ದು ತಮ್ಮ ನೆನಪಲ್ಲಿರಲಿ. ಸರ್ಕಾರಗಳು ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು, ನಮ್ಮ ಎಲ್ಲ ರಾಜೀವ್ ಗಾಂಧಿಯವರ ಆದಿಯಾಗಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಭಾರತದಲ್ಲಿ ಜಾರಿಗೆ ತರೋದ್ರ ಮೂಲಕ ವಿಕೇಂದ್ರೀಕರಣ ವ್ಯವಸ್ಥೆಯನ್ನು ಮಾಡಿದ ಪರಿಣಾಮ ಒಂದು ಆಡಳಿತ ಚುಕ್ಕಾಣಿಯನ್ನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ವಹಿಸಬೇಕು ಅಂತೇಳಿ ರಾಜೀವ್ ಗಾಂಧಿಯವರ ಏನು ಕನಸಾಗಿತ್ತು, ಅವರ ಕನಸು ಈ ಮ ಈ ಮುಖಾನ ಈ ಮುಖೇನ ನನಸಾಗಿದೆ ಅಂತ ಬಯಸ್ತೇನೆ. ಯಾಕಂದರೆ ಆರ್ಥಿಕತೆಯನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ರಲ್ಲಿ ಆ ಸೌಲಭ್ಯಗಳಿರ್ಬೋದು ಅಥವಾ ಸರ್ಕಾರ ಕೊಡ್ತಕ್ಕಂಥ ಯೋಜನೆಗಳು ಜನರೆಲ್ಲ ಜನರನ್ನ ಮೇಲೆತ್ತತಕ್ಕಂಥ ಇದು ಹೇಳ್ತಾ ಇದ್ದೆ ನಾನು. ಮೋಟಮ್ನವ್ರು ಮಾಡಿದಂಥ ಸ್ತ್ರೀಶಕ್ತಿ ಸಂಘಗಳು, ಇವತ್ತು ಭಾಳಷ್ಟು ಸಂಘಗಳು ಆರ್ಥಿಕತೆಯಿಂದ ಹೆಣ್ಮಕ್ಳುಗಳು ಭಾಳಷ್ಟು ಮೇಲ್ಮಟ್ಟಕ್ಕೆ ಬರಲಿಕ್ಕೆ ಈ ಸ್ತ್ರೀಶಕ್ತಿ ಸಂಘಗಳು ಭಾಳಷ್ಟು ದೊಡ್ಡ ಪಾತ್ರವನ್ನು ವಹಿಸಿದ್ದಾವೆ. ಇಲ್ಲಿ ಕೂತಿರ್ತಕ್ಕಂಥ ಮಹಿಳೆಯರು ಇವರೆಲ್ಲರೂ ಕೂಡ ಈ ಮುಖ್ಯ ಭೂಮಿಕೆಗೆ ಬರುವಂಥ ನಿಟ್ಟಿನಲ್ಲಿ ಆರ್ಥಿಕತೆಯನ್ನು ಹೊಂದೋ ಹೊಂದೋದು ಬಹಳ ಮುಖ್ಯ. ನೀವಿನ್ನೇನೋ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೂತಿದ್ದೀರಿ ಅಂದರೆ ಅದಕ್ಕೆ ಒಂದು ಕಾರಣ ಸ್ತ್ರೀಶಕ್ತಿ ಸಂಘನೂ ಹೌದು. ನಿಮ್ಮ ಯಜಮಾನರು ಅದು ಬೇರೆ ವಿಚಾರ, ನಿಮ್ಮ ಯಜಮಾನರುಗಳು ನಿಮಗಿಲ್ಲಿ ಏನು ವಿಜಯಮ್ಮರೇ ಹೌದಾ? ನಿಮ್ಮ ನಿಮ್ಮ ಯಜಮಾನರ ಜೊತೆ ಆ ಸ್ತ್ರೀಶಕ್ತಿ ಸಂಘಗಳು ಕಾರಣವಾಗಿದ್ದಾವೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ.